ನಿಮ್ಮೆಲ್ಲರಿಗೂ ನಮ್ಮ ಬ್ಯಾಂಗಲೂರ್ ರಿಯಲ್ ಎಸ್ಟೇಟ್ ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ಮನೆಗಳು ಮಾತ್ರ ಇಲ್ಲ, ಇಲ್ಲಿ ಸೊಗಸು ಇದೆ, ಐಶ್ವರ್ಯ ಇದೆ, ವೈಭವ ಇದೆ, ಆಡಂಬರ ಇದೆ, ಶ್ರೇಷ್ಠ ಜೀವನ ಶೈಲಿ ಇದೆ, ಅತ್ಯುನ್ನತ ಜೀವನ ಮಟ್ಟವನ್ನ ಇಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಇಲ್ಲಿ ಕಾಲ ನಿಧಾನವಾಗಿ ಸಾಗುತ್ತದೆ, ಗದ್ದಲ ಇಲ್ಲ, ಒತ್ತಡ ಇಲ್ಲ, ಒಂದು ಶಾಂತಿ ಮಾತ್ರ ಇದೆ. ಇಲ್ಲಿ ನಡೆಯುವ ಜನರನ್ನ ನೋಡಿದ್ರೆ ಒಂದು ಕ್ಷಣ ನಿಲ್ಲಬೇಕು ಅನ್ಸತ್ತೆ. ಯಾಕಂದ್ರೆ business owners, company founders, top professionals, ಅವರ ಮಾತಿನಲ್ಲಿ ಗರ್ವ ಇಲ್ಲ, ಆದ್ರೆ ಅವರ ಜೀವನದಲ್ಲಿ ಸಾಧನೆ ಇದೆ. ಫ್ರೆಂಡ್ಸ್, ನಾನು ನೇರವಾಗಿ ಹೇಳ್ತೀನಿ, ಇದು ನನ್ನ ಮನೆ ಅಲ್ಲ. ಬಹುಶಃ ಇಂಥದ್ದೊಂದು ಮನೆಯನ್ನ ತಗೋಬೇಕು ಅನ್ನೋ ಕನ್ಸಂತೂ ಇದೆ, ಆದ್ರೆ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಕನಸಿನ ಮೊದಲ ಹೆಜ್ಜೆ ಅಂತಾನೆ ಹೇಳ್ಬೋದು. ನಾನು ನಿಮ್ಮಂತೆಯೇ ಕನಸು ಕಾಣ್ತಾ ಇರ್ತೀನಿ, ಪ್ರತಿದಿನ ಕೆಲ್ಸ ಮಾಡ್ತಾ ಇದ್ದೀನಿ, ಪ್ರತಿದಿನ ಕಲಿತಾ ಕೂಡ ಇದ್ದೀನಿ, ಪ್ರತಿದಿನ ಇನ್ನಷ್ಟು ಮುಂದೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಐದು ಕೋಟಿ ಅಂದ್ರೆ ಸಣ್ಣ ಮೊತ್ತ ಅಲ್ಲ, ಐದು ಕೋಟಿ ಅಂದ್ರೆ ಜೋಕ್ ಅಲ್ಲ, ಅದು ಶಾರ್ಟ್ ಕಟ್ ಕೂಡ ಅಲ್ಲ. ಅದು ವರ್ಷಗಳ ಶ್ರಮ, ತ್ಯಾಗ, ಶಿಸ್ತು ಮತ್ತು ಸಹನೆ. ನಿಮ್ಮ ಬಳಿ ಐದು ಕೋಟಿ ಇದೆ ಅಂದ್ರೆ ನೀವು ಕಿಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಈಗಾಗ್ಲೇ ಒಂದಷ್ಟು ಅಚೀವ್ ಮಾಡಿದೀರಾ. ನಿಮಗೆ ಬೇಕಾಗಿರುವುದು ಈಗ ಶಾಂತಿ ಮತ್ತು ಅದನ್ನು ಆನಂದಿಸುವ ಹಕ್ಕು. ಎಲ್ಲರಿಗೂ ಐದು ಕೋಟಿ ಅಷ್ಟು ಸುಲಭಕ್ಕೆ ಸಿಗಲ್ಲ. ಅಷ್ಟು ದುಡ್ಡು ನಿಮ್ಮ ಹತ್ರ ಇದೆ ಅಂತ ಅಂದ್ರೆ ಮಾತ್ರ ನೀವು ಇಂಥದ್ದೊಂದು ಐಷಾರಾಮಿ ವಿಲ್ಲಾವನ್ನ ಪರ್ಚೇಸ್ ಮಾಡ್ಬೋದು ಅಂತಾನೆ ಹೇಳ್ಬೇಕು. ಬೆಳಿಗ್ಗೆ ಹಕ್ಕಿಗಳ ಶಬ್ದ, ಕೈಯಲ್ಲಿ ಕಾಫಿ, ಬಾಲ್ಕನಿಯಲ್ಲಿ ನಿಂತು ಮೌನವನ್ನು ಅನುಭವಿಸುವ ಕ್ಷಣ. ಮಕ್ಕಳು ತೋಟದಲ್ಲಿ ಆಟ ಆಡ್ತಾ ಇರ್ತಾರೆ. ನಿಮ್ಗೆ ಟ್ರಾಫಿಕ್ ಬಗ್ಗೆ ಯೋಚಿಸ್ಬೇಕಾಗಿಲ್ಲ. ಒಂದು ಅದ್ಭುತವಾದ ಮನೆ ಇದು. ನೀವು ನಿಮ್ಮ ಸುಂದರವಾದ ಜೀವನವನ್ನ ಇಲ್ಲಿ ಬದುಕ್ಬೋದು ಅಂತಾನೆ ಹೇಳ್ಬೋದು. ಇದು ಶೋ ಲೈಫ್ ಅಲ್ಲ, ಇದು ಸೆಟಲ್ಡ್ ಲೈಫ್. ಈ ತರದ ಮನೆ ಎಲ್ಲರ ಕನಸು. ನನ್ನ ಕನಸು ಕೂಡ, ನಿಮ್ಮ ಕನಸು ಕೂಡ, ಲಕ್ಷಾಂತರ ಜನರ ಕನಸು ಕೂಡ. ಎಲ್ಲರೂ ಇವತ್ತೇ ಇದನ್ನು ಖರೀದಿಸಲು ಸಾಧ್ಯವಿಲ್ಲ. ಆದ್ರೆ ಕನಸು ಕಾಣೋದನ್ನ ಯಾರು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಲ್ಲ ಅಂದ್ರೆ ಯಾವಾಗ್ಲೂ ಇಲ್ಲ ಅಂತಲ್ಲ, ಯಾವತ್ತಾದ್ರೂ ಒಂದಿನ ಇದನ್ನ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಹೆಚ್ಚು ಸಂಪಾದಿಸಿ, ಹೆಚ್ಚು ಕಲಿಯಿರಿ, ಶಿಸ್ತನ್ನ ಬೆಳೆಸಿಕೊಳ್ಳಿ. ಒಂದು ದಿನ ನೀವು ಈ ಗೇಟ್ ಒಳಗೆ ಹೆಜ್ಜೆ ಇಡ್ತೀರಾ. ಅಂದು ಈ ಮನೆ ನಿಮ್ಮನ್ನು ಸ್ವಾಗತ ಮಾಡತ್ತೆ, ನಿಮ್ಮ ಪರಿಶ್ರಮವನ್ನ ಗೌರವ ಮಾಡತ್ತೆ. Nambiar Eleganza ಒಂದು ಪ್ರಾಪರ್ಟಿ ಅಲ್ಲ, ಒಂದು ಹೆಮ್ಮೆಯ ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ನಿಮ್ಮ ಜೀವನದ ಕಥೆಯಲ್ಲಿ ಒಂದು ಮಹತ್ವದ ಅಧ್ಯಾಯ.
ಇಲ್ಲಿ ಪ್ರತಿಯೊಂದು ಗೋಡೆ, ಪ್ರತಿಯೊಂದು ಬೆಳಕು, ಪ್ರತಿಯೊಂದು ಮೌನ ಕೂಡ ನಿಮ್ಮ ಸಾಧನೆಯನ್ನ ಪ್ರತಿಬಿಂಬಿಸುತ್ತದೆ. ಇದು ಐಶ್ವರ್ಯವನ್ನ ತೋರಿಸಲು ಅಲ್ಲ, ಇದು ಐಶ್ವರ್ಯವನ್ನ ಅನುಭವಿಸಲು ಅಂತಾನೆ ಹೇಳ್ಬೋದು. ಇದು ಶಬ್ದಕ್ಕಾಗಿ ಅಲ್ಲ, ಇದು ಶಾಂತಿಗಾಗಿ. ಇಂದು ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅಂದ್ರೆ ಒಂದು ದಿನ ನೀವು ಕೂಡ ಇಲ್ಲಿ ಓನರ್ ಆಗ್ತೀರಾ. ಅದಾಗದಿದ್ರೂ ನಿಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ಕನಸು ಚಿಕ್ಕದಾಗಿರಬಹುದು, ಆದ್ರೆ ನಿಮ್ಮ ಬೆರಳುಗಳು ಗಟ್ಟಿಯಾಗಿರಬೇಕು. ಹೆಜ್ಜೆ ನಿಧಾನವಾಗಿರಬಹುದು, ಆದ್ರೆ ದಿಕ್ಕು ಸ್ಪಷ್ಟವಾಗಿರಬೇಕು. ಒಂದು ದಿನ ಮತ್ತೆ ನಾವು ಭೇಟಿಯಾಗೋಣ. ಆದ್ರೆ ಈ ಮನೆಯನ್ನ ಕೊಂಡ್ಕೊಳ್ಳೋಬೇಕು ಅಂತ ಅನ್ಸಿದ್ರೆ ಅಥವಾ ಈ ಮನೆ ಹೇಗಿದೆ ನೋಡ್ಬೇಕು ಅಂತ ನಿಮ್ಗನ್ಸಿದ್ರೆ ನನ್ ಜೊತೆ ಪ್ರಯಾಣ ಮಾಡಿ. ಈ ವಿಡಿಯೋದಲ್ಲಿ ನಾನು ಈ ಮನೆ ಹೇಗಿದೆ, ಈ ಮನೆಯ ಬೆಲೆ ಎಷ್ಟು, ಈ ಮನೆ ಎಲ್ಲಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ನೀಡ್ತಾ ಹೋಗ್ತೇನೆ. ಇದು ನಿಜಕ್ಕೂ ಬೆಂಗಳೂರಿನ ಸರ್ಜಾಪುರದಲ್ಲಿದೆ. ಈ ಮನೆ ಐದು ಕೋಟಿಯಿಂದ ಸ್ಟಾರ್ಟ್ ಆಗತ್ತೆ. ಹಾಗೆ ಈ ಮನೆ ಐದು ಕೋಟಿಯಿಂದ ಎಂಟು ಕೋಟಿಯವರೆಗೆ, ಅಂದ್ರೆ ಬೇರೆ ಬೇರೆ ರೀತಿ ಮನೆಗಳಿದೆ. ಸೊ ಒಂದೊಂದು ಸೈಜ್ಗೆ ಒಂದು ರೇಟ್ ಇರತ್ತೆ. ಸೊ ಐದು ಕೋಟಿ, ಹಾಗೆ ಆರೂವರೆ ಕೋಟಿ, ಏಳೂವರೆ ಕೋಟಿ, ಎಂಟು ಕೋಟಿ ಆ ಬೆಲೆನಲ್ಲಿ ಈ ಮನೆ ಇದೆ. ಈಗಾಗ್ಲೇ ಇಲ್ಲಿ ತುಂಬಾ ಜನ ವಾಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇದು ಫೇಸ್ ಒನ್. ಸೊ ಇಲ್ಲಿ ಈಗಾಗ್ಲೇ ಸಾಕಷ್ಟು ಜನ ಜೀವನ ಮಾಡ್ತಾ ಇದ್ದಾರೆ. ಈ ಒಂದು ಲಕ್ಸುರಿ ಲೈಫ್ ಅನ್ನ ಅನುಭವಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಾನು ಆಕ್ಚುಲಿ ಯಾಕೆ ಈ ಆ ಅಪಾರ್ಟ್ಮೆಂಟ್ಗಳು ಅಂದ್ರೆ ಇದೆಲ್ಲ ಆಲ್ರೆಡಿ ಕಟ್ಟಿ ಆಗಿದೆ, ಇಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ, ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ ನೀವು ತಗೊಂಡ್ರು ಕೂಡ ನಿಮ್ಗೆ ಇದೇ ರೀತಿಯ ಒಂದು ಅನುಭವ ಸಿಗತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ಆ ವಿಡಿಯೋವನ್ನ ಮೊದಲು ಹೊರಾಂಗಣದಲ್ಲಿ ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಈಗ ನಾವು ಈ ಮನೆಯ ಒಂದು ಏನಿದೆ ಎಂಟ್ರೆನ್ಸ್ ಕಡೆಗೆ ಹೋಗೋಣ. ಸೊ ಇದು Nambiar Eleganza ಪ್ರಾಪರ್ಟಿ. ಸೊ ಇದು ಏನಿದೆ ಈ ಮನೆಯ ಒಂದು ರನ್ನಿಂಗ್ ಟ್ರ್ಯಾಕ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಸಾಕಷ್ಟು ಆ, ನೀವು ಸಮಯವನ್ನ ವ್ಯರ್ಥ ಮಾಡ್ಬೋದು. ಸೀನಿಯರ್ ಸಿಟಿಸನ್ಸ್ ಇದ್ರೆ ಅವ್ರಿಗೆ ಇದು ತುಂಬಾನೇ ಉಪ್- ಅನುಕೂಲ ಆಗತ್ತೆ. ಇಲ್ಲಿ ಅತ್ಯುತ್ತಮವಾದಂತ Club House ಇದೆ. ನಂಬಿಯಾರ್ ಎಲಿಗನ್ಸಾದ ಎಂಟ್ರೆನ್ಸ್ ಅಲ್ಲಿ ನಾವು ಈಗ ನಿಂತಿದೀವಿ ಫ್ರೆಂಡ್ಸ್. ಈಗ ನಿಮ್ಮನ್ನ ಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ. ಸೊ ನಾವು ಈಗ ಒಂದು ಮನೆ ಇದೇನಿದೆ ಮಾಡೆಲ್ ಹೌಸ್ ಅಂತ ಇಟ್ಟಿದ್ದಾರೆ, ಆ ಮಾಡೆಲ್ ಹೌಸ್ ಅನ್ನ ನಿಮ್ಗೆ ತೋರಿಸ್ತೀನಿ. ಇದು ಆ ಮಾಡೆಲ್ ಹೌಸ್ ನ ಹೊರಾಂಗಣ. ಸೊ ಈಗ ನಾವು ಮನೆ ಒಳಗೆ ಎಂಟ್ರಿ ಆಗ್ತಿದೀವಿ. ನೋಡಿ, ಒಂದು ವಿಶಾಲವಾದ ಹಾಲ್, ನಿಜಕ್ಕೂ ತುಂಬಾನೇ ಸೂಪರ್ಬ್ ಆಗಿದೆ. ಸೊ ಇಲ್ಲಿ ಒಂದು ಒಳ್ಳೆ ಸೋಫಾ ಹಾಕಿದ್ದಾರೆ. ಸೊ ಲಕ್ಸುರಿ ಎದ್ದು ಕಾಣ್ತಾ ಇದೆ. ನೋಡಿ ಎಷ್ಟು ದೊಡ್ಡ ಹಾಲ್ ಇದೆ. ಸೊ ನಿಜಕ್ಕೂ ಆ ದೇವ್ರ ಮನೆ ಕೂಡ ಕಾಣಿಸ್ತಾ ಇದೆ. ಸೊ ಇಲ್ಲಿ ಆ ಇದು ದೇವ್ರ ಮನೆ. ನೀವು ಪೂಜೆ ಈ ರೀತಿ ದೇವರ ಭಕ್ತರಾಗಿದ್ರೆ ಇದನ್ನ ತುಂಬಾನೇ ಸೂಪರ್ಬ್ ಆಗಿ ಯೂಸ್ ಮಾಡ್ಬೋದು. ತುಂಬಾ ಲಕ್ಸುರಿ ಆಗಿದೆ. ಇದು ಡೈನಿಂಗ್ ಹಾಲ್. ಸೊ ಇಲ್ಲಿ ನೀವು ಗೆಸ್ಟ್ ಏನಿದ್ರೆ ಸೊ ಡೈನಿಂಗ್ ಹಾಲ್ ಅನ್ನ ಯೂಸ್ ಮಾಡ್ಬೋದು. ಇದು ಕಿಚನ್. ಹಾ ಇದೇನಿದೆ ಆಕ್ಚುಲಿ ಇದು ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತ ಒಂದು ಕಿಚನ್. ಸೊ ಸದ್ಯಕ್ಕೆ ಸೊ ಇಲ್ಲಿ ಯುಟಿಲಿಟಿ ಏರಿಯಾ ಕೂಡ ಇದೆ. ಸೊ ನಿಮ್ಗೆ ಎಲ್ಲ ಒಂದು ಅನುಕೂಲ ಇದೆ. ಸೊ ನೋಡಿ, ನಾವು ಈಗ ಹಿಂಭಾಗಕ್ಕೆ ಹೋಗೋಣ. ಮನೆ ಹಿಂದೆ ಇಷ್ಟು ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಈ ವಿಲ್ಲಾ ಆಕ್ಚುಲಿ ನೀವು ನೋಡ್ತಾ ಇದ್ರೆ ಯಾಕೆ ಕಾಸ್ಟ್ಲಿ ಅಂತ ಹೇಳಿದ್ರೆ, ನಾರ್ಮಲಿ ಈಗ ವಿಲ್ಲಾ ಅಂತಂದ್ರೆ ವಿಲ್ಲಾ ಮೆಂಟ್ಗಳಿರತ್ತೆ, ಅದು ಗೋಡೆಗಳು ಅಟ್ಯಾಚ್ ಆಗಿರತ್ತೆ ಅಥವಾ ಒಂದೆರಡು ಮನೆಗಳು ಸೇರಿಸಿ ಕಟ್ಟಿರ್ತಾರೆ. ಆದ್ರೆ ಇದು ಆ ರೀತಿ ಅಲ್ಲ. ಒಂದು ಸೈಟ್ ತಗೊಂಡು ಮನೆ ಕಟ್ಟಿದ್ರೆ ನೀವು ವಿಲ್ಲಾ ಕಟ್ಕೊಂಡ್ರೆ ಹೇಗಿರತ್ತೆ ಅದೇ ರೀತಿ ನೋಡಿ, ತುಂಬಾ ಜಾಗ ಬಿಟ್ಟಿದ್ದಾರೆ, ಒಂದ್ ಐದಡಿ ಗ್ಯಾಪ್ ಇದೆ. ಸೊ ಎಲ್ಲಾ ಕಡೆನೂ ಜಾಗ ಬಿಟ್ಟಿದ್ದಾರೆ. ಸೊ ನಿಮ್ ಮನೆ ಯಾವುದೇ ಮನೆಗೆ ಅಟ್ಯಾಚ್ ಆಗಿರೋದಿಲ್ಲ. ಸೊ ಒಂದು ಒಳ್ಳೆ ಕ್ವಾಲಿಟಿ ಮನೆ ಕೂಡ ಇದೆ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ನಿಜಕ್ಕೂ ಆ ಮನೆ ತುಂಬಾನೇ ಚೆನ್ನಾಗಿದೆ. ಸೊ ನೋಡಿ, ಇದು ಏನಿದೆ ಫಸ್ಟ್ ಫ್ಲೋರು. ಸೊ ನಾವೀಗ ಮೇಲೆ ಹೋಗೋಣ. ಹ್ಮ್ ನಿಜಕ್ಕೂ ಒಂದು ಲಕ್ಸುರಿ ಅಂತೂ ಕಣ್ಣಿಗೆ ಕಾಣಿಸ್ತಾ ಇದೆ. ಎಲ್ಲರಿಗೂ ಕೂಡ ಕನ್ಸಿರತ್ತೆ ಇಂಥದ್ದೊಂದು ಮನೆಯಲ್ಲಿ ವಾಸ ಮಾಡ್ಬೇಕು ಅಂತ. ಸೊ ಯಾಕಂದ್ರೆ ಮನೆ ಅನ್ನೋದೇನಿದೆ ಅದು ನಮ್ಮ ಭಾವನೆಗಳ ಮೇಲೆ ನಿಂತಿರತ್ತೆ. ಮನೆ ಎಷ್ಟು ದೊಡ್ಡದು ಅನ್ನೋದಕ್ಕಿಂತ ಸೊ ಮನ್ಸು ಚೆನ್ನಾಗಿರ್ಬೇಕು. ಸೊ ಅದೇ ರೀತಿ ನೀವು ಕೂಡ ಈಗಾಗ್ಲೇ ಮನೆಗಳನ್ನ ಪರ್ಚೇಸ್ ಮಾಡ್ತಾ ಮಾಡಿರ್ತೀರಾ. ಸೊ ಮನೆ ಪರ್ಚೇಸ್ ಮಾಡ್ಬೇಕು ಅಂತ ಈ ವಿಡಿಯೋ ನೋಡ್ತಾ ಇದ್ರೆ, ಲಕ್ಸುರಿ ಮನೆ ಪರ್ಚೇಸ್ ಮಾಡ್ಬೇಕು ಅದು ಬೆಂಗಳೂರಿನಲ್ಲಿ ಸರ್ಜಾಪುರದಲ್ಲಿ ಅಂತ ಅನ್ಕೊಳ್ರೆ, ನಿಮ್ಮ ಹತ್ರ ಈ ಬೆಲೆ ಕಟ್ಟೋಕಾಗತ್ತೆ ಅಂತಂದ್ರೆ ಒಂದು ಐದು ಕೋಟಿ ರೇಂಜ್ ನಲ್ಲಿ ಇದು ನಿಜಕ್ಕೂ ಒಂದು ಸೂಪರ್ ಮನೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನಂಬಿಯಾರ್ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್. ಈಗಾಗ್ಲೇ ಅವರು ಸಾಕಷ್ಟು ಮನೆಗಳನ್ನ ಕಟ್ಟಿದ್ದಾರೆ. ನೋಡಿರ್ಬೋದು ನೀವು, ನಮ್ ಇದ್ರ ಸಮೀಪದಲ್ಲೇ ಕೂಡ ಸಾಕಷ್ಟು ಪ್ರಾಜೆಕ್ಟ್ ಇದೆ. ನಂಬಿಯಾರ್ ಡಿಸ್ಟ್ರಿಕ್ಟ್ ಟ್ವೆಂಟಿ ಫೈವ್ ಅನ್ನೋ ಅಂತ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ನೂರು ಎಕರೆ ಜಾಗದಲ್ಲಿ ಆ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಆ ಪ್ರಾಜೆಕ್ಟ್ ಇದ್ರು ತುಂಬಾ ಹತ್ರನೇ ಇದೆ. ಸೊ ಆ ರೀತಿ ಆ ಇನ್ನೊಂದು ನಂಬಿಯಾರ್ ಅವರು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಅದು ಕೂಡ ಆ ಎಪ್ಪತ್ತರಿಂದ ತೊಂಬತ್ ಲಕ್ಷ ಆ ರೇಂಜ್ ಅಲ್ಲಿ ಬರುವಂತ ಒಂದು ನಾರ್ಮಲ್ ಅಪಾರ್ಟ್ಮೆಂಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅದು ಈ ಒಂದು ಎಂಟ್ರೆನ್ಸ್ ನಲ್ಲೇ ಇದೆ. ನೋಡಿ, ಇದು ಸೆಕೆಂಡ್ ಫ್ಲೋರ್. ಸೊ ಇಲ್ಲಿ ತುಂಬಾನೇ ಚೆನ್ನಾಗಿದೆ. ಒಂದು ಕಿಡ್ಸ್ ಬೆಡ್ರೂಮ್ ಇದೆ. ಸೊ ಮತ್ತೊಂದು ಬೆಡ್ರೂಮ್ ಇದೆ. ನಿಜಕ್ಕೂ ಏನು ನಾವು ನೋಡ್ತಾ ಇದೀವಿ, ಸೊ ಈ ಮನೆ ತುಂಬಾನೇ ಲಕ್ಸುರಿ ಆಗಿದೆ. ಹಾ friends, not a joke. So ಕೆಲವೊಂದ್ಸಲಿ ನನ್ಗೆ ಈ ಮನೆಯಲ್ಲಿ ಹೋದಾಗ ಏನ್ ಅನಿಸ್ತಂದ್ರೆ, ಸೊ ಮೇಲೆಯಿಂದ ಕೆಳಗಡೆ ಹತ್ತಿ ಈ ಮನೆನ ಫುಲ್ ವಿಡಿಯೋ ಮಾಡೋಷ್ಟ್ರೊಳಗೆ ಒಂದಷ್ಟು ಟಯರ್ಡ್ ಆಗಿದ್ದೆ ಅಂತಾನೆ ಹೇಳ್ಬೋದು. ಮನೆ ಅಷ್ಟು ದೊಡ್ಡದಿದೆ. ಆ.
ನಿಜಕ್ಕೂ ಏನಂದ್ರೆ ಸೊ ಈ ಮನೆನ ತಗೊಂಡ್ರೆ ಕೆಲ್ಸಕ್ಕೂ ಒಂದಿಬ್ರು ಇಟ್ಕೊಬೇಕಾಗತ್ತೆ. ಪ್ಲಸ್ ನೋಡಿ, ಈ ಮನೆ ಐದು ಕೋಟಿ ರೂಪಾಯಿ ಪ್ಲಸ್ ಇದಕ್ಕೆ ನಾವು ಏನಂತಂದ್ರೆ ಒಂದಷ್ಟು ಆ, ಈ ಡೆಕೋರೇಷನ್ ಎಲ್ಲ ಮಾಡ್ಬೇಕು, ಮತ್ತೆ ಇಂಟೀರಿಯರ್ಸ್ ಮಾಡ್ಬೇಕು, ಅದಕ್ಕೂ ಕೂಡ ಖರ್ಚು ಮಾಡ್ಬೇಕಾಗತ್ತೆ. ಸೊ ಯಾರಿಗೆ ತುಂಬಾ ದುಡ್ಡಿದೆ ಅವರು ಇದನ್ನ ಪರ್ಚೇಸ್ ಮಾಡ್ಬೋದು. ಕಿಡ್ಸ್ ಬೆಡ್ರೂಮ್ ಅಂತೂ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಇದು ನನ್ಗೆ ತುಂಬಾನೇ ಇಷ್ಟ ಆಯ್ತು. ಸೊ ಒಂದು ಅದ್ಭುತವಾದ ಇಂಟೀರಿಯರ್ ಅನ್ನ ಮಾಡಿದ್ದಾರೆ. ಸೊ ಈ ರೀತಿ ಇಂಟೀರಿಯರ್ ಅನ್ನ ಮಾಡಿಸ್ಕೊಂಡ್ರೆ ಮನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಹಾಲ್ನೇ ತೋರಿಸ್ತಾ ಇದೀವಿ. ಸೊ ಲೈಟಿಂಗ್ಸ್ ತುಂಬಾ ಚೆನ್ನಾಗಿದೆ. ಇದು ಮತ್ತೊಂದು ಆ ಬೆಡ್ರೂಮ್. ಸೊ ಇಲ್ಲಿ ಕೂಡ ಒಂದು ಬೆಡ್ರೂಮ್ ಇದೆ. ಬೆಡ್ರೂಮ್ ಒಳಗಡೆ ಆಕ್ಚುಲಿ ನಿಮ್ಗೆ ಎಲ್ಲಾ ರೀತಿಯ ಅನುಕೂಲಗಳು ಇದೆ. ಸೊ ಈ ಒಂದು ಬೆಡ್ರೂಮ್ ಆ ತುಂಬಾನೇ ಸಖತ್ತಾಗಿದೆ ಅಂತ ಹೇಳ್ಬೋದು. ಸೊ ಇದು ಫಸ್ಟ್ ಫ್ಲೋರ್ ಅಲ್ಲಿರುವಂತ ಬೆಡ್ರೂಮ್. ಇಂಟೀರಿಯರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಏನಂದ್ರೆ ನೀವು ಯಾವುದೇ ಒಂದ್ ಮನೆ ತಗೊಂಡ್ರು ಕೂಡ ಆ ಮನೆ ಎಷ್ಟ್ ಚೆನ್ನಾಗಿದೆ ಅನ್ನೋದಕ್ಕಿಂತ ಆ ಮನೆಯ ಇಂಟೀರಿಯರ್ ನಾವು ಎಷ್ಟ್ ಚೆನ್ನಾಗಿ ಮಾಡಿಸ್ತೀವಿ ಅದ್ರ ಮೇಲೆ ಆ ಮನೆ ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗತ್ತೆ. ಯಾಕಂದ್ರೆ ಇಂಟೀರಿಯರ್ ಚೆನ್ನಾಗಿಲ್ಲ ಅಂದ್ರೆ ನೀವು ಈ ಐದು ಕೋಟಿ ಮನೆ ತಗೊಂಡು ಅದು ಪ್ರಯೋಜನ ಆಗಲ್ಲ. ನೀವು ಒಂದ್ ಒಳ್ಳೆ ಇಂಟೀರಿಯರ್ಸ್ ನ ಕಾಂಟ್ಯಾಕ್ಟ್ ಮಾಡಿ ಇಂಟೀರಿಯರ್ ಮಾಡಿಸ್ಬೇಕಾಗತ್ತೆ. ಅದಕ್ಕೂ ಕೂಡ ಹಣವನ್ನ ರೆಡಿ ಮಾಡ್ಕೋಬೇಕು. ಆ ಏನಂದ್ರೆ ಇದನ್ನ ಇನ್ವೆಸ್ಟ್ಮೆಂಟ್ ಆಗಿ ನೋಡಿದ್ರೆ ಸೊ ಇವತ್ತೇನೊಂದು ಆ ನಮ್ಗೆ ಗೊತ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಹಿಂದೆ ಅಂದ್ರೆ ಬೆಂಗಳೂರಿನಲ್ಲಿ ಒಂದು ಹತ್ತು ಹದಿನೈದು ವರ್ಷದ ಮುಂಚೆ ಒಂದು ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿಗೆ ಒಂದು ಒಳ್ಳೆ ವಿಲ್ಲಾಗಳು ಸಿಗ್ತಾ ಇತ್ತು. ಈಗ ಐದು ಕೋಟಿ ರೂಪಾಯಿ ಆಗಿದೆ. ಐದು ಕೋಟಿಗೂ ಕೂಡ ಕೆಲವೊಂದ್ ಕಡೆ ವಿಲ್ಲಾಗಳು ಸಿಗ್ತಾ ಇಲ್ಲ. ಹತ್ತು ಕೋಟಿ ರೂಪಾಯಿ ಹದಿನೈದು ಕೋಟಿ ರೂಪಾಯಿಗಳಿಗೂ ವಿಲ್ಲಾದ ಬೆಲೆ ಹೋಗಿದೆ ಅಂತಾನೆ ಹೇಳ್ಬೋದು. ಸೊ ಇವನ್ನೆಲ್ಲ ನೋಡ್ತಾ ಇದ್ರೆ ಈಗ ನಿಮ್ಮ ಹತ್ರ ಈ ಅಮೌಂಟ್ ಇದ್ರೆ ಇದು ಒಂದು ಒಳ್ಳೆ ಅದ್ಭುತವಾದ ಇನ್ವೆಸ್ಟ್ಮೆಂಟ್. ಯಾಕಂದ್ರೆ ಮುಂದೆ ಇದ್ರ ಬೆಲೆ ಎಷ್ಟಾಗತ್ತೆ ಅಂತ ನಾವು ಇಮ್ಯಾಜಿನ್ ಮಾಡೋದಕ್ಕೆ ಆಗಲ್ಲ. ಯಾಕಂದ್ರೆ ಒಂದ್ ಹತ್ತು ವರ್ಷಗಳ ಮುಂಚೆ ಒಂದು ಕೋಟಿಗೆಲ್ಲ ಅತ್ಯುತ್ತಮವಾದಂತ ವಿಲ್ಲಾಗಳು ಸಿಗ್ತಾ ಇತ್ತು. ಈಗ ಐದು ಕೋಟಿಗೂ ಕೂಡ ಒಂದು ಒಳ್ಳೆ ವಿಲ್ಲಾ ಸಿಗೋದು ಕಷ್ಟ ಇದೆ. ಯಾಕಂದ್ರೆ ಇದ್ರ ಬೆಲೆನೆ starting from five crore. So ಇದು ಎಂಟು ಕೋಟಿವರೆಗೂ ಹೋಗುತ್ತೆ. ಸೊ ಇಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ಸೊ ನಿಮ್ಮ ಹತ್ರ ದುಡ್ಡಿದ್ರೆ ಅದನ್ನ ಇನ್ವೆಸ್ಟ್ ಮಾಡಿ ಆ ದುಡ್ಡು ಆ ನಿಜಕ್ಕೂ ಬೆಳೆಯುತ್ತೆ ಅಂತಾನೆ ಅನ್ಕೊಳ್ತೀನಿ. ಸೊ ನೀವು ಲಕ್ಸುರಿ ಲೈಫ್ ಅನ್ನ ಕೂಡ ಅನುಭವಿಸ್ಬೋದು, ಅದ್ರ ಜೊತೆಲಿ ನಿಮ್ಮ ಅಮೌಂಟ್ ಕೂಡ ಬೆಳೀತಾ ಇರತ್ತೆ. ಯಾಕಂದ್ರೆ ದುಡ್ಡನ್ನ ನೀವು ಬ್ಯಾಂಕ್ ಅಲ್ಲಿ ಇಟ್ರೆ ಅದು ಇಷ್ಟ್ರ ಮಟ್ಟಿಗೆ ಬೆಳೆಯುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಸೊ ಆದ್ರೆ ಅದನ್ನ ಪ್ರಾಪರ್ಟಿ ಮೇಲೆ ಹಾಕಿದ್ರೆ ಅದು ನಿಜಕ್ಕೂ ಬೆಳೆಯುತ್ತೆ.
ಅದು ಕೆಲವೊಂದ್ಸಲಿ ಅನ್ಸತ್ತೆ, ಆಲ್ರೆಡಿ ಐದು ಕೋಟಿ ಇದೆ, ಇಂಥದ್ದೊಂದು ಮನೆ ತಗೊಂಡಿದ್ದಾರೆ, ಇನ್ನ ಎಷ್ಟು ದುಡಿಬೇಕು ಅಂತ. ಆದ್ರೆ ದುಡ್ಡು ಅನ್ನೋದೇನಿದೆ ಅದು ಪ್ರತಿಯೊಬ್ಬರಿಗೂ ಅವರದ್ದೇ ಆದಂತ ನೀಡಿರುತ್ತೆ. ಐದು ಕೋಟಿ ರೂಪಾಯಿ ಮನೆ ತಗೊಳ್ಳೋರ್ಗೆ ಐದು ಕೋಟಿಯ ಅವಶ್ಯಕತೆನೂ ಕೂಡ ಇರತ್ತೆ. ಸೊ ಆ ರೀತಿನಲ್ಲಿ ನೋಡ್ತಾ ಹೋದ್ರೆ ಹ್ಮ್ ನೀವು ಈ ಮನೆನೆಲ್ಲ ತಗೊಂಡು ಸೊ investment ಅನ್ನೋ ಕಾರಣದಿಂದ ಕೂಡ ತಗೋಬಹುದು. ಹ್ಮ್ ಆಕ್ಚುಲಿ ಒಂದು ಪ್ರೊಜೆಕ್ಟರ್ ಸೆಟಪ್ ಮಾಡಿದ್ದಾರೆ, ಒಂದು ಥಿಯೇಟರ್ ಕೈಂಡ್ ಆಫ್ ಸೆಟ್ಟಿಂಗ್ಸ್ ಅನ್ನ ಮಾಡಿದ್ದಾರೆ ಈ ಮನೆಯಲ್ಲಿ. ಅದು ತುಂಬಾನೇ ಚೆನ್ನಾಗಿದೆ. ನೋಡಿ, ಇಲ್ಲಿ ಒಂದು ಥಿಯೇಟರ್ ರೀತಿಯ ಒಂದು ಅನುಭವವನ್ನ ಕೊಡುವಂತ ಒಂದು ಉತ್ತಮವಾದಂತ ಸೌಕರ್ಯವನ್ನ ಕಲ್ಪಿಸಿದ್ದಾರೆ. ಅಲ್ಲಿ ಒಂದು ಮೂರ್ ಚೇರ್ ಹಾಕಿದ್ದಾರೆ. ಸೊ ಚೇರ್ ಅಂತೂ ತುಂಬಾನೇ ಸೂಪರ್ಬ್ ಆಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಸೊ ಲಕ್ಸುರಿ ಒಂದ್ ಮನೆಗೆ ಏನೇನ್ ಬೇಕು ಎಲ್ಲ ಇಲ್ಲಿದೆ ಫ್ರೆಂಡ್ಸ್. ಆ ಒಂದು ಆಕ್ಚುಲಿ ನಾನು ಕ್ಲಬ್ ಹೌಸ್ಗೂ ಕೂಡ ಹೋಗಿದ್ದೆ. ಕ್ಲಬ್ ಹೌಸ್ ಕೂಡ ತುಂಬಾನೇ ಸಖತ್ತಾಗಿತ್ತು. ಕ್ಲಬ್ ಹೌಸ್ ನಲ್ಲಿ ಎಲ್ಲಾ ರೀತಿಯ ಏನೇನೆಲ್ಲ ಬೇಕಾಗತ್ತೆ, Swimming Pool ಇರ್ಬೋದು, ಬ್ಯಾಡ್ಮಿಂಟನ್ ಕೋರ್ಟ್ ಇರ್ಬೋದು, ಟೆನ್ನಿಸ್ ಕೋರ್ಟ್ ಇರ್ಬೋದು, ಯೋಗ ಹಾಲ್ ಇರ್ಬೋದು, ಹಾಗೆ ಹ್ಮ್ ಈ ರೀತಿಯ ಎಲ್ಲ ಒಂದು ಅನುಕೂಲಗಳನ್ನ ಕ್ಲಬ್ ಹೌಸ್ ಅಲ್ಲಿ ಮಾಡಿದ್ದಾರೆ. ನಾವೀಗ ಟೆರೆಸ್ಗೆ ಹೋಗ್ತಾ ಇದೀವಿ. ನೋಡಿ, ಟೆರೆಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಒಂದು ಅದ್ಭುತವಾದ ಟೆರೆಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಕೂಡ ನೀವು ಆ ತುಂಬಾ ಟೈಮ್ ಅನ್ನ ಸ್ಪೆಂಡ್ ಮಾಡ್ಬೋದು. ಸೊ ನೇಚರ್ ಅನ್ನ ಎಂಜಾಯ್ ಮಾಡ್ಬೋದು. ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಹೇಳಿ ಕೇಳಿ ಬೆಂಗಳೂರು ಬೆಂದಕಾಳೂರು ಗಾರ್ಡನ್ ಸಿಟಿ. ಸೊ ಇಲ್ಲಿ ಗಾರ್ಡನ್ ಸಿಟಿಯ ಒಂದು ಏನು ತಳುಕು ಇದೆ ಅದನ್ನ ನೀವು ಇಲ್ಲಿ ನೋಡ್ಬೋದು ಅಂತಾನೆ ಅನ್ಕೊಳ್ತೀನಿ. ಸೊ ಒಂದು ಉತ್ತಮವಾದ ಪರಿಸರ, ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ ಈ ಏರಿಯಾದಲ್ಲಿ. ನಾನು ಹೋಗಿದ್ದಾಗಂತೂ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸಲಿ ಬಂದು ಟ್ರೈ ಮಾಡಿ ನೋಡಿ. ಆ ಮನೆಯನ್ನ ಒಂದ್ಸಲಿ ವಿಸಿಟ್ ಮಾಡಿ. ನಿಮ್ಗೇನಾದ್ರೂ ಸೈಟ್ ವಿಸಿಟ್ ಮಾಡ್ಬೇಕಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಡಿಸ್ಪ್ಲೇ ನಂಬರ್ಗೆ ಕಾಲ್ ಮಾಡಿ. ನಾವು ಈ ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ, ಮನೇನ ತೋರಿಸ್ತೀವಿ. ನಿಮ್ಗೆ ಇಷ್ಟ ಆದ್ರೆ ಮನೇನ ಕೊಂಡ್ಕೊಳ್ಳಿ ಅಂತ ಹೇಳ್ತೀನಿ. ಆ investment ಅನ್ನೋ ಕಾರಣದಿಂದನೂ ಕೊಂಡ್ಕೊಬೋದು, ಲಕ್ಸುರಿ ಲೈಫ್ ಸ್ಟೈಲ್ ಅನ್ನೋ ಕಾರಣದಿಂದ ಕೂಡ ಕೊಂಡ್ಕೋಬೋದು. ಯಾಕಂದ್ರೆ investment ಒಂದು ಕಡೆ ಇದ್ರೆ ಒಂದು ಲಕ್ಸುರಿ ಲೈಫ್ ಸ್ಟೈಲ್ ಅನ್ನ ಕೂಡ ನೀವು ಲೀಡ್ ಮಾಡ್ಬೋದು. ನಿಮ್ಮ ಮಕ್ಕಳು ಅಥವಾ ತಂದೆ ತಾಯಿ ಎಲ್ಲರಿಗೂ ಕೂಡ ಒಂದು ಅದ್ಭುತವಾದ ವಾತಾವರಣ ಸಿಗುತ್ತೆ. ಎಲ್ಲರಿಗೂ ಕೂಡ ಹೇಳಿ ಮಾಡಿಸಿದಂತ ಮನೆ. ನೋಡಿ, ಸ್ಪೀಕರ್ ಇಟ್ಟಿದ್ದಾರೆ ಎರಡು ಕಡೆ. ಸೊ ಒಂದು ಥಿಯೇಟರ್ ಎಫೆಕ್ಟ್ ಅನ್ನ ಕೊಡೋದಕ್ಕೆ ಟ್ರೈ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ಇಂಥದ್ದೊಂದು ಮನೆ ನಿಮ್ಮದಾಗಿಸ್ಕೋಬೇಕು ಅಂತಂದ್ರೆ ನಮ್ಗೆ ಕಾಲ್ ಮಾಡಿ, ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ ನಾವು ರೆಡಿ ಇದೀವಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಕ್ಚುಲಿ ತುಂಬಾ ಜನ ಆ, ನಮ್ದು ಇದು ಹೊಸ ಚಾನಲ್, ಇದೇ ಮೂರನೇ ವಿಡಿಯೋ ನಾವು ಹಾಕ್ತಾ ಇರೋದು. ಸೊ ಒಂದ್ ವಿಡಿಯೋ ಒಂದು ಶಾರ್ಟ್ಸ್ ಹಾಕಿದೀವಿ. ಸೊ ಇದು ನಮ್ಮ ಮೂರನೇ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ನಮ್ಮ ಚಾನಲ್ ಹೊಸ ಪ್ರಯತ್ನ. ಸೊ ಇನ್ ಮುಂದೆ ಎಲ್ಲ ಬೆಂಗಳೂರಿನ ಪ್ಲಾಟ್ಸ್ ಇರ್ಬೋದು, ಅಪಾರ್ಟ್ಮೆಂಟ್ಸ್ ಇರ್ಬೋದು, ವಿಲ್ಲಾಗಳಿರ್ಬೋದು, ಅಂದ್ರೆ ಆ ಅರವತ್ತು ಲಕ್ಷದಿಂದ ಐದು ಕೋಟಿ, ಹತ್ತು ಕೋಟಿ, ಹದಿನೈದು ಕೋಟಿವರೆಗೆ ಎಲ್ಲ ಒಂದು ಬಿಲ್ಡಿಂಗ್ಸ್ ಗಳನ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಮ್ಮದೊಂದು ಚಿಕ್ಕ ಪ್ರಯತ್ನ. ಸೊ ನಮ್ಮ ಈ ಪ್ರಯತ್ನದಲ್ಲಿ ನೀವು ಕೂಡ ಪಾಲ್ಗಾರರಾಗ್ಬೇಕಂದ್ರೆ, ಸೊ ನಮ್ಮ ವಿಡಿಯೋಗಳನ್ನ ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಬೆಲ್ ಬಟನ್ ಅನ್ನ ಒಂದ್ಸಲಿ ಥಟ್ ಅಂತ ಒತ್ಬಿಡಿ. ಸೊ ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ಸೇರತ್ತೆ. ಸೊ ನಿಜಕ್ಕೂ ಒಂದು ನೋಡಿ, ಇದು ಆಕ್ಚುಲಿ ಟೆರೆಸ್ ಇಂದ ತೆಗೆದಂತ ವಿಡಿಯೋ. ನಾನು ಹೇಳಿದ್ನಲ್ವಾ ಎಪ್ಪತ್ತರಿಂದ ತೊಂಬತ್ತು ಲಕ್ಷದವರೆಗೆ ಅಪಾರ್ಟ್ಮೆಂಟ್ಗಳಿದೆ ಅಂತ, ಅದೇ ಆ ಒಂದು ಮನೆ. ಸೊ ಅದ್ರ ವಿಡಿಯೋ ಕೂಡ ನಾನು ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ರಲ್ಲಿ ಪೋಸ್ಟ್ ಮಾಡ್ತೀನಿ, ನೋಡಿ. ಸೊ ಈ ಮನೆ ಹಾಗೆ ನಾನು ಹೇಳ್ದಂಗೆ ಸೊ ಒಂದು ಒಳ್ಳೆ ಏರಿಯಾದಲ್ಲಿದೆ ನೋಡಿ. ಇದು ಆಕ್ಚುಲಿ ಮಾರ್ಕೆಟಿಂಗ್ ಆಫೀಸ್. ಸೊ ಇದರ ಮಾರ್ಕೆಟಿಂಗ್ ಆಫೀಸ್, ಈಗ ನೀವು ಸೈಟ್ ವಿಸಿಟ್ಗೆ ಬಂದ್ರೆ ನಾವು ಇದೇ ಮಾರ್ಕೆಟಿಂಗ್ ಆಫೀಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಅವರು ಮನೆ ತೋರಿಸ್ತಾರೆ, ಮತ್ತೆ Club House ಅನ್ನ ತೋರಿಸ್ತಾರೆ, ಪ್ಲಸ್ ನಿಮ್ಗೆ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ.